ಧರ್ಮಸ್ಥಳದ ಪ್ರವಚನ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಮುದಾಯದ ಅಭಿವೃದ್ಧಿ ವಿಭಾಗದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಗೆ ನಲವತ್ತೈದು ದ್ರವ ಸಾರಜನಕ ಜಾಡಿಗಳ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು, ಹೈನುಗಾರಿಕೆಯಿಂದ ಪ್ರತಿದಿನ ಖಚಿತ ಆದಾಯ ಸಿಗುತ್ತದೆ. ಇದಕ್ಕಾಗಿ ಹಾಲಿನ ಉತ್ಪತ್ತಿ ಹೆಚ್ಚಿಸಲು ಮತ್ತು ರೈತರಿಗೆ ಪ್ರೋತ್ಸಾಹ ಹಾಗೂ ಸಹಕಾರ ನೀಡಲು ದಕ್ಷಿಣ ಕನ್ನಡ ಜಿಲ್ಲೆಯ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಗೆ ನಲವತ್ತೈದು ದ್ರವ ಸಾರಜನಕ ಜಾಡಿಗಳನ್ನು ಕ್ಷೇತ್ರದಿಂದ ನೀಡಲಾಗಿದೆ ಎಂದರು. ದೇಶೀಯ ತಳಿಯ ಹಾಲಿಗೆ ಹೆಚ್ಚು ಬೆಲೆ ಇರುವುದರಿಂದ ರೈತರಿಗೆ ಪ್ರಯೋಜನವಾಗಲು ಇಲಾಖೆಗೆ ಪ್ರೋತ್ಸಾಹ ನೀಡಲಾಗಿದೆ. ರಾಜ್ಯಸಭಾ ಸದಸ್ಯರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಡಿಯಲ್ಲಿ ಮಂಜೂರಾದ ರೂಪಾಯಿ ಎರಡು ಬಿಂದು ಐದು ಸೊನ್ನೆ ಕೋಟಿ ಅನುದಾನವನ್ನು ಬೀದರ್ ಜಿಲ್ಲೆಯ ಭಾಲ್ಕಿ, ಔರದ್, ಹುಮನಾಬಾದ್ನ ಏಳು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಟ್ಟಡಗಳಿಗೆ ತಲಾ ರು ಹತ್ತು ಲಕ್ಷದಂತೆ ಎಪ್ಪತ್ತು ಲಕ್ಷ, ಬೀದರ್ ಜಿಲ್ಲೆಯ ನಲವತ್ತೆರಡು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ರು ಎಂಬತ್ತು ಬಿಂದು ಎಂಟು ಐದು ಲಕ್ಷ ಮೊತ್ತದ ಸ್ವಯಂಚಾಲಿತ ಹಾಲು ಸಂಗ್ರಹ ಯಂತ್ರ, ಇಪ್ಪತ್ತು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ರು ಒಂಬತ್ತು ಬಿಂದು ಆರು ಒಂಬತ್ತು ಲಕ್ಷ ಮೊತ್ತದ ಜಿಡ್ಡು ಪರೀಕ್ಷಾ ಉಪಕರಣ ಹಾಗೂ ತೂಕದ ಯಂತ್ರ, ಇಪ್ಪತ್ತೊಂಬತ್ತು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ರು ಇಪ್ಪತ್ತಾರು ಬಿಂದು ಏಳು ಎಂಟು ಲಕ್ಷ ಮೊತ್ತದಲ್ಲಿ ಹಾಲು ಸಂಗ್ರಹಣೆಗೆ ಬೇಕಾದ ಸ್ಟೀಲ್ can ಹಾಗೂ ಮೂವತ್ತೆಂಟು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ರು ಮೂವತ್ತಾರು ಬಿಂದು ನಲವತ್ತೆಂಟು ಲಕ್ಷ ಮೊತ್ತದ ಪೀಠೋಪಕರಣ ವಿತರಣೆ, ಬೀದರ್ ಜಿಲ್ಲೆಯ ಒಟ್ಟು ನೂರ ಮೂವತ್ತಾರು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಅವಶ್ಯಕ ಸಲಕರಣೆ, ಕಟ್ಟಡ ನಿರ್ಮಾಣಕ್ಕೆ ಅನುದಾನ ನೀಡಲಾಗಿದೆ ಎಂದು ರಾಜ್ಯಸಭಾ ಸದಸ್ಯರೂ ಆಗಿರುವ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಅರುಣ್ ಕುಮಾರ್ ಭಾಗವಹಿಸಿದ್ದರು. ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ಎಲ್ ಎಚ್ ಮಂಜುನಾಥ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹೇಮಾವತಿ ವೀರೇಂದ್ರ ಹೆಗ್ಗಡೆಯವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಯೋಜನೆಯ ಕಾರ್ಯನಿರ್ವಾಹಕ ಅನಿಲ್ ಕುಮಾರ್, ಸಿರಿ ಸಂಸ್ಥೆಯ ನಿರ್ದೇಶಕ ಜನಾರ್ದನ್, ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಉಪಸ್ಥಿತರಿದ್ದರು.
ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಸಾಕ್ಷಾತ್ ನಂದಿಯನ್ನೇ ವಾಹನವಾಗಿ ಇಟ್ಟುಕೊಂಡಿರ್ತಕ್ಕಂಥ ಶ್ರೀ ಸ್ವಾಮಿ. ಆ ನಂದಿಯ ಈಗ ನಾವು ಉತ್ತರ ಕರ್ನಾಟಕದ ಬಸವಣ್ಣ ಅಂತ ಹೇಳ್ತಾರೆ. ಬಸವಣ್ಣನ ಪೂಜೆಯನ್ನು ಬಸವಣ್ಣನಿಗೆ ಮಂದಿರ ಕಟ್ಟಿರ್ತಾರೆ ಅಲ್ಲಿ. ಅಂತಹ ಸಾನ್ನಿಧ್ಯದಲ್ಲಿ ಇವತ್ತು ಪಶುಸಂಗೋಪನಾ ಇಲಾಖೆಯ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ಅದರ ಮುಖ್ಯ ಪಶುಪಾಲನಾ ವಿರುದ್ಧ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಅರುಣ್ ಕುಮಾರ್ ಅವರೇ, ನಮ್ಮ ಡಾಕ್ಟರ್ ಮಂಜುನಾಥ ಮತ್ತು ಅನಿಲ್ ಅವರೇ ಮತ್ತು ಇತರ ಎಲ್ಲ ಯೋಜನೆ ಅಧಿಕಾರಿಗಳೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.